ಹಾಯ್ ವಿದ್ಯಾರ್ಥಿಗಳು, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ನಾಳೆ ಈ ಪ್ರಥಮ ಒಂದು ವಾರ್ಷಿಕ ಪರೀಕ್ಷೆಯ ಪ್ರಥಮ PUCಯ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಇದು. ಸಮಾಜಶಾಸ್ತ್ರದಿಂದ ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಬಂದೇ ಬರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಈ ಒಂದು ವಿಡಿಯೋದಲ್ಲಿದೆ. ಹಾಗಾದರೆ ಬನ್ನಿ, ಮತ್ತು ನಿಮ್ಮ ಒಂದು ಉತ್ತರ ಪತ್ರಿಕೆಯಲ್ಲಿ ಆನ್ಸರ್ ಹೇಗೆ ಬರೀಬೇಕು, ಎಷ್ಟರ ಮಟ್ಟಿಗೆ ಇರಬೇಕು ಅನ್ನೋದು ಕೂಡ ಇಲ್ಲಿ ಗೊತ್ತಾಗುತ್ತೆ ನಿಮಗೆ. ಸರಿಯಾದ ಉತ್ತರಗಳನ್ನು ಆರಿಸಿ ಬರೆಯಿರಿ, ತುಂಬ ಇಂಪಾರ್ಟೆಂಟು. ಸೋಷಿಯಸ್ ಎಂದರೆ ಇದು ಸಮಾಜಶಾಸ್ತ್ರಕ್ಕೆ ಸಂಬಂಧಪಡುವಂತಹ ಒಂದು ವಿಡಿಯೋ. ಸೋಷಿಯಸ್ ಎಂದರೆ ಏನು? ನೆಕ್ಸ್ಟ್ ಇದೊಂದು ಪ್ರಶ್ನೆ ತುಂಬ important. Next, the history of human marriage ಗ್ರಂಥ ಬರೆದವರು ಯಾರು? ಇದೊಂದು ಬಂದೇ ಬರುತ್ತೆ. ಧರ್ಮದ ಒಂದು ಕಾರ್ಯ ಏನು ಅನ್ನೋದು ಕೂಡ ಒಂದು ಇಂಪಾರ್ಟೆಂಟ್ ಆಗಿರುತ್ತೆ. Next fill in the blanks ಇದು. ಮಾನವನ ದೈನಂದಿನ ಜೀವನದ ನಡವಳಿಕೆಗಳು ಏನಾಗಿರುತ್ತೆ? ಬಹುಪತ್ನಿತ್ವ ಆಚರಣೆಯಲ್ಲಿರುವ ಒಂದು ಸಮುದಾಯ. ನೆಕ್ಸ್ಟು ಆ ರಚನಾತ್ಮಕ ಪ್ರಶ್ನೆಗಳನ್ನು ಡ್ಯಾಶ್ ಎಂದು ಕರೆಯುವರು. ಇವು ಫಿಲ್ ಇನ್ the blanks, ಇವೆಲ್ಲವೂ ಕೂಡ ಓದ್ಕೊಳ್ಳಿ, ಬಂದೇ ಬರುತ್ತೆ. ಹೊಂದಿಸಿ ಬರೆಯಿರಿ. ಮಾನವ ಸಮಾಜ ಜೀವಿ, ಸಂವಹನ, ಸಮವಯಸ್ಕರು, ಸಾಮಾಜಿಕ ವಿಕಾಸ, ಡೆಸಿಬಲ್ ಇವೆಲ್ಲವೂ ಕೂಡ ಬರುತ್ತೆ. ಈ ಕೆಳಗಿನ ಪ್ರಶ್ನೆಗಳಿಗೆ ತಲಾ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಸಮಾಜಶಾಸ್ತ್ರದ ಪಿತಾಮಹ ಯಾರು? It is very important question, ಬಂದೇ ಬರುತ್ತೆ. ಸಾಮಾಜಿಕ ನಿಯಂತ್ರಣದ ಒಂದು ಉದ್ದೇಶವನ್ನು ತಿಳಿಸಿ ಅಂತ ಕೇಳ್ತಾರೆ, ಇದೊಂದು ಕೇಳ್ತಾರೆ. ಹೊಂದಾಣಿಕೆ ಎಂದರೇನು? ಇದೊಂದು ಪ್ರಶ್ನೆ ಬರುತ್ತೆ. ಸಂಸ್ಕೃತಿಯು ಕಲಿತ ಗುಣವೇ ಯಾವುದು? ಮಾಲಿನ್ಯ ಎಂದರೆ ಏನು? ಇದೊಂದು ಬರುತ್ತೆ. ನೆಕ್ಸ್ಟು 2 ಅಂಕದ ಪ್ರಶ್ನೆಗಳಲ್ಲಿ ತುಂಬ ಇಂಪಾರ್ಟೆಂಟು. ಈ ಸಾಂಸ್ಕೃತಿಕ ಹಿಂಬಳಿಕೆ ಎಂದರೇನು? ಇದೊಂದು ಓದ್ಕೊಳ್ಳಿ. ಸಾಮಾಜೀಕರಣದ ನಿಯೋಗಿಗಳನ್ನು ಹೆಸರಿಸಿ. ಕುಟುಂಬದ ಪ್ರಕಾರಗಳನ್ನು ಬರೆಯಿರಿ. ವಿವಾಹದ 2 ಕಾರ್ಯಗಳನ್ನು ತಿಳಿಸಿ. ಶಿಕ್ಷಣದ ಯಾವುದಾದ್ರೂ 2 ಸುಧಾರಣಾತ್ಮಕ ಕಾರ್ಯಗಳನ್ನು ಬರೆಯಿರಿ. ಇವೆಲ್ಲವೂ ಕೂಡ ಬಹಳ ಇಂಪಾರ್ಟೆಂಟ್. ನೆಕ್ಸ್ಟು ಅವಲೋಕನದ 2 ಅನುಕೂಲತೆಗಳನ್ನು ತಿಳಿಸಿ. ನೆಕ್ಸ್ಟು 5 ಅಂಕದ ಪ್ರಶ್ನೆಗಳಿದು. ಇಬ್ಬರು ಭಾರತೀಯ ಸಮಾಜಶಾಸ್ತ್ರಜ್ಞರ ಕುರಿತು ಸಂಕ್ಷಿಪ್ತ ಟಿಪ್ಪಣಿ ಬರೆಯಿರಿ, ಇದೊಂದು ಬರುತ್ತೆ. ಸಮಾಜ ಎಂದರೇನು? ಸಮಾಜ ಯಾವುದಾದ್ರೂ 5 ಲಕ್ಷಣಗಳನ್ನು ವಿವರಿಸಿರಿ. ಜಾರ್ಜ್ ಸಿಮ್ಮೆಲ್ ಅವರ ಸಂಘರ್ಷದ ಪ್ರಕಾರಗಳನ್ನು ವಿವರಿಸಿರಿ. ಸ್ವಾಂಗೀಕರಣದ ಪ್ರಕ್ರಿಯೆಗೆ ಪೂರಕವಾದ ಅಂಶಗಳನ್ನು ವಿವರಿಸಿರಿ. ಸಾಮಾಜಿಕ ಪರಿವರ್ತನೆ ಎಂದರೇನು? ಸಾಮಾಜಿಕ ಪರಿವರ್ತನೆ 5 ಲಕ್ಷಣಗಳನ್ನು ವಿವರಿಸಿರಿ. ತಂತ್ರಜ್ಞಾನವು ಸಮಾಜವನ್ನು ಬದಲಾಯಿಸುತ್ತಿದೆ ಹೇಗೆ ವಿವರಿಸಿರಿ. ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಬಂದುಬಿಟ್ಟು 10 ಅಂಕದ ಪ್ರಶ್ನೆಗಳು ಮೋಸ್ಟ್ ಇಂಪಾರ್ಟೆಂಟ್ ಇದು.
ಸಮಾಜಶಾಸ್ತ್ರದ ಅಧ್ಯಯನದಿಂದಾಗುವ ಪ್ರಯೋಜನಗಳನ್ನು ವಿವರಿಸಿರಿ ಅಂತ ಕೇಳ್ತಾರೆ. ನೆಕ್ಸ್ಟ್, ಕಾನೂನು ಎಂದರೇನು? ಕಾನೂನಿನ ಲಕ್ಷಣಗಳನ್ನು ವಿವರಿಸಿರಿ ಅಂತ ಕೇಳ್ತಾರೆ. ಸಾಮಾಜಿಕ ಸಂಶೋಧನಾ ಪ್ರಕ್ರಿಯೆಯಲ್ಲಿ ಮಾಹಿತಿ ಸಂಗ್ರಹಣೆಯ ವಿಧಾನಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ ಅಂತ ಕೇಳ್ತಾರೆ. ಪರಿಸರ ಮಾಲಿನ್ಯದಿಂದ ಸಮಾಜದ ಮೇಲೆ ಉಂಟಾಗುತ್ತಿರುವ ಪರಿಣಾಮಗಳನ್ನು ಚರ್ಚಿಸಿ ಅಂತ ಹೇಳ್ತಾರೆ. ಇಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಇವು. ಎಲ್ಲ ಕ್ವಶನ್ಸ್ಗಳನ್ನು ನೀವು ಪ್ರಿಪೇರ್ ಆಗಿ ಬಿಟ್ಟರೆ ಆರಾಮಾಗಿ ನೀವು 80ಕ್ಕೆ ಇದರಲ್ಲೇ ನಿಮಗೆ 40 ಮಾರ್ಕ್ಸ್ ಮೇಲೆ ಬರುತ್ತೆ. Okay, thank you friends, thank you.